Third question, post corb ಪದದ ಮೂಲಕ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನ ಸೂಚಿಸಿದವರು ಯಾರು ಅಂತ ಕೇಳಿದ್ದಾರೆ. ಪೋಸ್ಟ್ ಕಾರ್ಬ್ ಅಂದ್ರೆ POSDCORB ಅನ್ನೋದು. Planning, organising, staffing, directing, controlling and reporting. Okay, POSDCORB ಶಬ್ದದ ಮೂಲಕ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು, ಈ ಶಬ್ದದ ಮೂಲಕ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ, ವ್ಯಾಪ್ತಿ ಅಂತಂದ್ರೆ ಸ್ಕೋಪ್ ಅನ್ನ ತಿಳಿಸಿದವರು ಯಾರು ಅಂತ ಕೇಳಿದ್ದಾರೆ. Option A L D White, option B Luther Gulick, option C Herbert A Simon, option D O Glenn Stott. So POSDCORB ಅನ್ನುವಂತಹ ಶಬ್ದವನ್ನು ಕೊಟ್ಟವರು ಯಾರು ಮಕ್ಕಳೇ? ಅವರು Luther Gulick. So option B Luther Gulick, ಇವರೇ ಲೂಥರ್ ಗುಲಿಕ್ ಅವರು. ಇದು ಸರಿಯಾದ ಉತ್ತರ. ಸರಿಯಾದ ಉತ್ತರ ಯಾವುದು? Option B Luther Gulick.